ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಹಿರೇಬೇವನೂರು KEB ಸಮೀಪ ಟ್ಯಾಂಕರ್ ಮತ್ತು ಬೈಕ್ ನಡುವೆ ಮುಖಾಮುಖಿ ಡಿಕ್ಕಿ. ಈ ಸಂದರ್ಭದಲ್ಲಿ ಓರ್ವ ವ್ಯಕ್ತಿಯು ತನ್ನ ಪ್ರಾಣವನ್ನು ಕಳೆದುಕೊಂಡಿದ್ದಾನೆ. ಪ್ರಾಣ ಕಳೆದುಕೊಂಡಿರುವ ವ್ಯಕ್ತಿಯ ಹೆಸರು ಸಂಗಪ್ಪ ಮಹಾದೇವಪ್ಪ ಪಾತಾಳಿ, ವಯಸ್ಸು 35 ವರ್ಷ, ಸಾಕಿನ್ ಹಿರೇಬೇವನೂರು ಗ್ರಾಮದವರು. ಈ ಸಂದರ್ಭದಲ್ಲಿ ಘಟನಾ ಸ್ಥಳಕ್ಕೆ ಕ್ರೈಮ್ PSI SV ಗೊಳಸಂಗಿಯವರು ಆಗಮಿಸಿ ಪರಿಶೀಲನೆ ನಡೆಸಿದ್ದಾರೆ. ಜೊತೆಗೆ ಪ್ರಕರಣವು ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದು, ಮುಂದಿನ ತನಿಖೆಗೆ ಅಧಿಕಾರಿಗಳಾದ SV Golasangi PSI ಅವರು ಪ್ರಕರಣ ದಾಖಲಿಸಿಕೊಂಡು ಸೂಕ್ತವಾದ ತನಿಖೆ ಕೈಗೊಂಡಿದ್ದಾರೆ. ಹೌದು ವೀಕ್ಷಕರೇ, ಈ ಸಂದರ್ಭದಲ್ಲಿ ಹಿರೇಬೇವನೂರು KEB ಸಮೀಪ, ಅಂದರೆ ಅಲ್ಲಿಂದ ಒಂದು 500 ಮೀಟರ್ ಅಂತರದ ಮೇಲೆ ಟ್ಯಾಂಕರ್ ಮತ್ತು ಬೈಕ್ ನಡುವೆ ಡಿಕ್ಕಿಯಾಗಿದ್ದು, ಬೈಕವು ಸಂಪೂರ್ಣವಾಗಿ ನುಜ್ಜುಗುಜ್ಜಾಗಿದೆ. ವ್ಯಕ್ತಿಯು ಸ್ಥಳದಲ್ಲಿ ಮೃತಪಟ್ಟಿದ್ದಾನೆ. ಅಗರಖೇಡ ಹೊರ ಪೊಲೀಸ್ ಠಾಣೆಯಿಂದ MS Hiremath ASI ಮತ್ತು SS Shirsada ಹವಾಲ್ದಾರಿವರು ಘಟನಾ ಸ್ಥಳಕ್ಕೆ ಆಗಮಿಸಿದ್ದಾರೆ. ಸೂಕ್ತವಾದ ತನಿಖೆ ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಮುಂದುವರೆದಿದೆ. ಹೌದು ವೀಕ್ಷಕರೇ, ಈ ಘಟನೆಯು ಯಾವ ರೀತಿಯಾಗಿ ಸಂಬಂಧಿಸಿದೆ, ನಾವು ನೀವು ಕೂಡಿ ನೋಡೋಣ ಬನ್ನಿ.
ಬಂದ ನೋಡ, ಬಂದಾನು ನೋಡ್ತಿರು ಈಗ.
1462.
ಗಾಡಿ ಮುಂದೆ ನಿಲ್ಲಿಸಿ ತೆಗಿ ಸರ್.
ಈಚೆ ಕಡೆ ಇದ್ರಿಗೆ ಯಾರು ಈಚೆ ಕಡೆ.